ಎಸ್ ಆರ್ನಾ ಮ್ಯಾಮ್, ಕಂಗ್ರ್ಯಾಚುಲೇಷನ್ಸ್ ಕನ್ನಡದಲ್ಲಿ ಮೊದಲನೇ cinema.
Thank you so much.
ಈ ಹಿಂದೆ ಇ ಟಿ ವಿ ತೆಲುಗುಲ್ಲಿ jabardasth ಆಗಿರಲಿ, ಶ್ರೀದೇವಿ ಡ್ರಾಮಾ ಕಂಪನಿ ಆಗಿರಲಿ, ಅಲ್ಲೆಲ್ಲ ಪಾರ್ಟಿಸ್ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಮತ್ತು ಕನ್ನಡದಲ್ಲಿ ಫಸ್ಟ್ ಸಿನಿಮಾ ಹೇಗೆ ಫೀಲ್ ಆಗ್ತಿದೆ?
ಹಾಂ ಹಾಂ ಕ ತೆಲುಗುದಲ್ಲಿ ನಾನು ಸಿನಿಮಾ ಮಾಡಿದ್ದೀನಿ ಹೀರೋಯಿನ್ ಆಗಿ. ಇಲ್ಲಿ ಕನ್ನಡದಲ್ಲಿ ನನ್ನ ಮೊದಲನೇ ಸಿನಿಮಾ ಇದು. ಸೊ ನಾನು ನಿಮ್ಮ ಕನ್ನಡದ ಹುಡುಗಿ. ನಾನು ಬಳ್ಳಾರಿನಲ್ಲಿ ಹುಟ್ಟಿದ್ದೀನಿ. ಇಲ್ಲಿ ಬಂದು ಮತ್ತೆ ಒಂದು ಕನ್ನಡ ಸಿನಿಮಾ ಮಾಡೋದಂದರೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರೂ ಆಶೀರ್ವಾದ ನನ್ನ ಮೇಲೆ ಇರಲಿ, ಇರಬೇಕು ಅಂತ ಕೇಳಿಕೊಂಡು ನಾನು ಯಾ ನಿಮ್ಮ ಪ್ರೀತಿಗೋಸ್ಕರ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ.
ಸಿನಿಮಾ ಯಾವ ರೀತಿ ಒಪ್ಕೊಂಡಿದ್ದೀರಿ ನೀವು? ಹೇಗೆ ಆಫರ್?
ಫಸ್ಟ್ ನನ್ನ ಸಿನಿಮಾ ಅಪ್ರೋಚ್ ಆದವಾಗ ನಾನು ಇದಕ್ಕೆ ಮುಂಚೆ ಒಂದೆರಡು ಸಿನಿಮಾ ಅಪ್ರೋಚ್ ಆಗಿದ್ದಾವೆ ಕನ್ನಡದಲ್ಲಿ. ಆದರೆ ನನಗೆ ಏನಕ್ಕೋ ಸ್ಟೋರಿ ಮೇಲೆ ಕಾನ್ಫಿಡೆನ್ಸ್ ಬಂದಿಲ್ಲ. ಬಟ್ ಈ ಸ್ಟೋರಿ ತುಂಬ ಚೆನ್ನಾಗಿದೆ, ನಾನು ಎಕ್ಸ್ಪೆಕ್ಟ್ ಮಾಡಿದ ಮಿಂಚಿದೆ. ಆ್ಯಂಡ್ ಇದರಲ್ಲಿ pratham ಅವ್ರು ಮಾಡೋದು, pratham ಅವರು ಎಲ್ಲ ಕರ್ನಾಟಕಕ್ಕೆ ಗೊತ್ತು. pratham ಅವ್ರು ಮಾಡೋದು ಅದು ಒಂದು ತುಂಬ ಪ್ಲಸ್ ಪಾಯಿಂಟ್. ಆ್ಯಂಡ್ ಕೌರವ್ ವೆಂಕಟೇಶ್ ಅವ್ರ ಬಗ್ಗೆ ಎಲ್ಲ ಗೊತ್ತು, ಎಲ್ಲರಿಗೂ ಗೊತ್ತು. ಸರ್ ತುಂಬ ಸಿನಿಮಾ ಮಾಡಿದ್ದಾರೆ. ಸೊ ಇಷ್ಟು ಎಕ್ಸ್ಪೀರಿಯನ್ಸ್ ಪೀಪಲ್ ಜೊತೆ ಮಾಡೋದು ಇನ್ನೇನು ಬೇಕು ರೀಸನ್ಸ್.
ಪಾತ್ರದ ಬಗ್ಗೆ
ನನ್ನ ಪಾತ್ರ ತುಂಬ ಕ್ಯೂಟಾಗಿ, ಕಾಮಿಡಿಯಾಗಿ, ಸ್ವಲ್ಪ ರೊಮ್ಯಾನ್ಸ್ ಟಚ್ ಇರುತ್ತೆ. ಸೊ ನಿಜ ಲೈಫ್ನಲ್ಲಿ ನಾನು ಅಷ್ಟೇ ಸ್ವಲ್ಪ ಇನ್ನೋಸೆಂಟ್, ಕ್ಯೂಟ್. ಸೊ ಅದು ನನ್ನ ಸ್ವಲ್ಪ ಅಟ್ರ್ಯಾಕ್ಟ್ ಮಾಡಿದೆ.
ಕನ್ನಡದವರು ಹೊರ ರಾಜ್ಯ ಹೊರ ರಾಜ್ಯಕ್ಕೆ ಹೋಗಿ ಆ, ಸಾಧನೆ ಮಾಡ್ತಾರೆ ಅಂದರೆ ನಮಗೂ ಕನ್ನಡದವರಾಗಿ ನಮಗೂ ಖುಷಿ ಆಗುತ್ತೆ. ನಿಮ್ಮ ಅಲ್ಲಿ ಹೊರ ರಾಜ್ಯದಲ್ಲಿ ಆ, ಮಾಡಿರ್ತಕ್ಕಂಥ ಸಿನಿಮಾಗಳು, ನಿಮ್ಮ ಅಚೀವ್ಮೆಂಟ್ಸ್ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಹೇಳೋದಾದ್ರೆ?
ಹಾಂ, ನಾನು ಅಲ್ಲಿ ಉಂದಾ ಲೇದಾ ಅಂತ ಸಿನಿಮಾ ಮಾಡಿದ್ದೀನಿ, ಪುಷ್ಪ ವಿಲಾಪಂ ಅಂತ ಸಿನಿಮಾ ಮಾಡಿದ್ದೀನಿ. ಈಗ ಒಂದು ಮೂರು ಸಿನಿಮಾ ನಡೀತಾ ಇದ್ದಾವೆ. ಅದು ಇನ್ನೂ ಸ್ವಲ್ಪ ಅರ್ಲಿ ಸ್ಟೇಜ್ನಲ್ಲಿದೆ. ಸೊ ಅಫಿಷಿಯಲ್ ಅನೌನ್ಸ್ಮೆಂಟ್ ಶೂಟ್ ನಡೀತಿದೆ, ಆದರೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದರೆ ಚೆನ್ನಾಗಿರುತ್ತಲ್ವ? ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಕನ್ನಡದಲ್ಲಾದರೆ ಇದೇ ನನ್ನ ಮೊದಲನೇ ಪಿಕ್ಚರ್. ಇವ ಇವತ್ತು ಪೂಜೆ ಮಾಡ್ಕೊಂಡಿದ್ದೀವಿ. ಡಿ ಸಿ ಪಾಟೀಲ್ ಸರ್ ಅವ್ರು ಬಂದು ನಮ್ಮನ್ನು ಬ್ಲೆಸ್ ಮಾಡಿದ್ದಾರೆ. ಸೊ ಅದು
ಯಾವ ರೀತಿ ಪ್ರಿಪ್ರೇಷನ್ಸ್ ಈ ಸಿನಿಮಾಗೆ ನೀವು?
<laughs> ಪ್ರಿಪರೇಷನ್ ಅಂದರೆ ನನಗಿದು ಮನೆ ಥರ ಇದೆ. ಸೊ ನಾವು ಮನೆಗೆ ಬಂದರೆ ಏನು ಪ್ರಿಪೇರ್ ಆಗ್ತೀವಿ? ಏನೂ ಪ್ರಿಪೇರ್ ಆಗಲ್ಲ, ಕಂಫರ್ಟಬಲ್ ಆಗಿರ್ತೀವಿ, ಆ ಥರನೇ ಇದೆ. ನಾನು ಏನು ಪ್ರಿಪೇರ್ ಹಾಕ್ಕೊಂಡು ಹಾಗೆ ಆದರೂ ಈ ಥರ ಲೆಕ್ಕಾಚಾರ ಮಾಡ್ಕೊಂಡು ಏನೂ ಬಂದಿಲ್ಲ. ನಾನು ನನ್ನ ಬೆಸ್ಟ್ ಕೊಡಬೇಕು ಈ ಸಿನಿಮಾಗೆ ಅಂತ ಬಂದಿದ್ದೀನಿ. ನಾವು ಮನೇಲಿ ಯಾವ ಥರ ಮನಸ್ಫೂರ್ತಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರ್ತೀವೋ ಆ ಥರನೇ ನಾನಿಲ್ಲಿ ಬಂದಿದ್ದೀನಿ.
ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ಅಂತ ಕೇಳ್ಪಟ್ವಿ, ಏನಿದೆ ಮೇಡಮ್ ಅದು?
ಟೈಟಲ್ನಲ್ಲೇ ಇದೆ ಅಲ್ವಾ, ನೋ ಕೊಕೇನ್ ಅಂತ. ಸೊ ನೋ ಡ್ರಗ್ಸ್ ಅಂತ ತಿಳ್ಕೊಳ್ಳಿ. ಸೊ ಅದು ಈಗ ನನ್ನ ತಿಳಿದು ಒಂದು ದೊಡ್ಡ ಪ್ರಾಬ್ಲಮ್ ಸೊಸೈಟಿನಲ್ಲಿ. ನಾವು ಸಣ್ಣ ಆಗಿ ಸ್ಟಾರ್ಟ್ ಆಗಿದೆ, ಇವತ್ತು ದೊಡ್ಡಾಗಿ ಪ್ರಾಬ್ಲಮ್ ಆಗಿಬಿಟ್ಟಿದೆ ಡ್ರಗ್ಸ್ ಅನ್ನೋದು. ಸೊ ನೋ ಡ್ರಗ್ಸ್ ಅಂತ ಹೇಳ್ತೀವಿ. That is a biggest message ನಾವು ಇವತ್ತು ಯೂತಿಗೆ ಕೊಡ್ಬೋದು.